ನಮಸ್ಕಾರ, AVANI Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾವು ಹೊರಗಡೆ ಎಲ್ಲ ಮ್ಯಾಟ್ ಎಲ್ಲ ನೋಡಿರ್ತೀವಿ. ಮ್ಯಾಟ್ ಅಲ್ಲಿ ಹೇಗಿರುತ್ತಪ್ಪ ಅಂತಂದ್ರೆ ಇಷ್ಟು ಬಾರ್ಡರ್ ಅಷ್ಟೇನೆ ನಮ್ಗೆ ಏನಾಗಿರುತ್ತೆ ಬಾರ್ಡರ್. ಈಗ ಬೇರೆ ಬಟ್ಟೆಯಲ್ಲಿ, ಈಗ ಇದೇ ಬಟ್ಟೆ ಅಂತ ತಗೊಳ್ಳಿ, ಈ ರೀತಿಯಾಗಿ ನೋಡಿ, ಜಸ್ಟ್ ಈ ರೀತಿಯಾಗಿ ಹೀಗೆ ಸುತ್ತಲೂ ಕೂಡ ಇದೇ ರೀತಿ ಹೀಗೆ ಬಾರ್ಡರ್ ಇರುತ್ತೆ, ಒಳಗಡೆ ಅಷ್ಟೇ ಪ್ಲೈನ್ ಕಾಣಿಸುತ್ತೆ. ಆ ರೀತಿದು ಬಟ್ಟೆ ಕಟ್ ಮಾಡಿ ಹೊಲಿಯೋದು ಒಂದ್ ಮೆಥಡ್ ಆದ್ರೆ ಇನ್ನೊಂದ್ ಮೆಥಡ್ ಇದೆ, ಅದನ್ನ ನಾನು ಇವತ್ತು ನಿಮ್ಗೆ ತೋರ್ಸ್ಕೊಡ್ತೀನಿ. ಈಗ ಇದು ಮೇನ್ ಕ್ಲಾತ್ ಅಂತ ಅನ್ಕೊಳ್ಳೋಣ. ಈಗ ನಾನಿಲ್ಲಿ ಎರಡೆರಡು ಇಂಚಿನಷ್ಟು ಅಗಲದ ಬಾರ್ಡರ್ ಅನ್ನ ಇದಕ್ಕೆ ಕೊಡ್ಬೇಕು ಅಂತ ತಲೆಯಲ್ಲಿ ಅನ್ಕೊಂತೀನಿ ಅಂತ ಅನ್ಕೊಳ್ಳೋಣ. ಈಗ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಫಸ್ಟ್ ನಾವು ಮಾರ್ಕರನ್ನ ತಗೊಂಡು 2 ಇಂಚಿಗೆ ನಾವು ಮಾರ್ಕನ್ನ ಮಾಡ್ಬೇಕು. ನಾವು ಎಷ್ಟು ಇಂಚಿನ ಬಾರ್ಡರ್ ಅನ್ನ ಕೊಡ್ತೀವಿ ಅನ್ನೋದನ್ನ ಫಸ್ಟು ಡಿಸೈಡ್ ಮಾಡ್ಬೇಕಾಗತ್ತೆ. ನಾನಿಲ್ಲಿ 2 ಇಂಚಿನ ಬಾರ್ಡರ್ ಅನ್ನ ಕೊಡ್ತಾ ಇದ್ದೀನಿ. ಫಸ್ಟ್ ಹೀಗೆ 4 ಕಡೆಯಲ್ಲೂ ಕೂಡ ಹೀಗೆ ಎರಡೆರಡು ಇಂಚಿಗೆ ನೀವು ಮಾರ್ಕನ್ನ ಮಾಡ್ಕೊಳ್ಳಿ. ಅಂದ್ರೆ ನಾನಿಲ್ಲಿ ಸ್ಕ್ವಯರ್ ಶೀಟನ್ನ, ಅಲ್ಲ ಸ್ಕ್ವಯರ್ ಬಟ್ಟೆಯನ್ನ ತಗೊಂಡಿದ್ದೀನಿ, ಅದಕ್ಕಾಗಿ ಇಲ್ಲಿ ಎರಡೆರಡು ಇಂಚಿನ ಒಟ್ಟು ನಮ್ಗೆ ಯಾವ ಅಳತೆಯ ಸ್ಕ್ವಯರ್ ಬಟ್ಟೆ ಬೇಕೋ ಅದನ್ನ ತಗೊಳ್ಳಿ. ನಾನಿಲ್ಲಿ 9 ಬೈ 9 ಇಂಚಿನ ಬಟ್ಟೆಯನ್ನ ತಗೊಂಡಿದ್ದೀನಿ. ಹಾಗೆ ನಾವಿಲ್ಲಿ ಮ್ಯಾಟನ್ನ ಹೊಲಿಯೋದಾದ್ರೆ ಇಷ್ಟು ಸಣ್ಣ ಸಾಕಾಗೋದಿಲ್ಲ, ದೊಡ್ಡ ಬಟ್ಟೆಯನ್ನ ತಗೋಬೇಕಾಗತ್ತೆ. ಈಗ 4 ಕಡೆ ಮಾರ್ಕ್ ಮಾಡಿದ್ದೀನಲ್ಲ, ಈಗ ಏನ್ ಮಾಡ್ಬೇಕು, ನಾವು ಆ ಎರಡೆರಡು ಇಂಚಿಗೆ ಜಾಯಿನ್ ಅನ್ನ ಮಾಡ್ಕೊಬೇಕು. ಪೂರ್ತಿ ಹೀಗೆ ಜಾಯಿನ್ ಮಾಡ್ಕೊಳ್ಳಿ. ಆಮೇಲೆ 2 ಇಂಚಿನ ಇನ್ನೊಂದ್ಸರಿ ಇದ್ ಮಾಡ್ಕೊಳ್ಳಿಕ್ ಆಗತ್ತೆ. ನೋಡಿ, ಹೀಗೆ ಎಲ್ಲೆಲ್ಲಿಗೆ ಬರತ್ತೆ ಅಂತ ನೋಡ್ಕೊಂಡು ಹೀಗೆ ಮಾರ್ಕನ್ನ ಮಾಡ್ಕೋಬೇಕು. ನೋಡಿ, ಹೀಗೆ ಮಾರ್ಕನ್ನ ಮಾಡ್ಕೊಬೇಕು ಫಸ್ಟ್. ಆ ನಂತರ ಏನ್ ಮಾಡ್ಬೇಕಪ್ಪ ಅಂತ ಅಂದ್ರೆ, ಇಲ್ಲೊಂದೀಗ ಮಧ್ಯಕ್ಕೆ ಸ್ಕ್ವಯರ್ ಬಂದ ರೀತಿಯಲ್ಲಿ ಬಂದಿದೆ. ನಾನಿದು ಸಣ್ಣ ಬಟ್ಟೆ ಆಗಿರೋದಕ್ಕೆ ಒಂದು ಸಣ್ಣ ಸ್ಕೇಲನ್ನ ತಗೋತಾ ಇದ್ದೀನಿ. ಹೀಗೆ ಕ್ರಾಸ್ ಆಗಿ ಒಂದು ಹೊಲಿ ಲೈನನ್ನ ಹಾಕ್ಕೋಬೇಕು ಹೀಗೆ.
ಈ ಲೈನಿಂದ ಈ ಲೈನಿಗೆ, ಈ ಲೈನಿಂದ ಈ ಲೈನಿಗೆ ಅಂತ ಜಾಯಿನ್ ಆಗ್ಬೇಕು. ಈ ಸ್ಟಿಚ್ಚು ಅಲ್ಲ, ಈ ಲೈನು ಒಂಚೂರು ಸೊಟ್ಟ ಬಂತು ಅಲ್ವಾ, ಈಗ ಸರಿ ಬಂತು. ಈಗ ಏನ್ ಮಾಡ್ಬೇಕಪ್ಪ ಅಂತ ಅಂದ್ರೆ ನಾವು ಕತ್ರಿಯನ್ನ ತಗೋಬೇಕು, ಮಧ್ಯದಲ್ಲಿ ಕಟ್ ಮಾಡ್ಬೇಕು. ಕಟ್ ಮಾಡಿ ಹೀಗೆ ಕಟ್ ಮಾಡ್ಕೊಳ್ಳಿ. ಹೀಗೆ ಇಲ್ಲೂ ಅಷ್ಟೇ, ಇಲ್ಲೂ ಅಷ್ಟೇ, ನಾಲ್ಕು ಕಡೆಯಲ್ಲೂ ಆದ ಮೇಲೆ ಅದನ್ನ ಹೀಗೆ ಬರೋ ರೀತಿಯಲ್ಲಿ ಮಡ್ಚ್ಕೊಬೇಕು. ನೀವು ಇಲ್ಲೊಂದು ಐರನ್ ಮಾಡ್ಕೊಂಡ್ರು ಕೂಡ ಅಡ್ಡಿಲ್ಲ, ನೀಟಾಗಿ ಅಂದ್ರೆ ಕೂರೋದೇ ಇಲ್ಲ, ಹೀಗೆ ಮಡ್ಚಿದ್ರೆ ಕೂರೋದಿಲ್ಲ ಅಂತ ಇದ್ರೆ ಒಂದು ಐರನ್ ಮಾಡ್ಕೊಂಡ್ಬಿಟ್ರೆ ಬೆಸ್ಟ್. ಈ ರೀತಿ ಬ್ಲೌಸ್ ಪೀಸ್ ಆದ್ರೆ ಕೂರೋದಿಲ್ಲ. ಇದಕ್ಕೊಂಚೂರು ಐರನ್ ಮಾಡ್ಕೊಳ್ಳೋಣ. ಐರನ್ ಮಾಡ್ಕೊಂಡು ತಗೊಂಡ್ ಬರ್ತೀನಿ. ಈ ರೀತಿಯಾಗಿ ಇಟ್ಕೊಂಡು ಐರನ್ ಮಾಡ್ಕೊಂತೀನಿ. ಇದನ್ನ ನಾವು ಐರನ್ ಮಾಡ್ಕೊಂಡು ತಗೊಬಂದಿದ್ದೀನಿ. ಐರನ್ ಮಾಡ್ಕೊಳ್ಳೋದು ಏನಕ್ಕಪ್ಪ ಅಂತ ಅಂದ್ರೆ ಮತ್ತಿನ್ಯಾವುದು ಕಾರಣ ಇಲ್ಲ, ಜಸ್ಟ್ ಹೊಲಿಲಿಕ್ಕೆ ನಮ್ಗೆ easy ಆಗುತ್ತೆ ಅಂತ ಅಷ್ಟೇನೆ. ಈಗ ಏನ್ ಮಾಡ್ಬೇಕು, ಇದು ನಮ್ಮ ಮೇನ್ ಪೀಸ್ ಹೌದಾ, ಹೀಗೆ ಇಟ್ಕೊಬೇಕು. ನೋಡ್ರಿ, ನಮ್ಗೆ ಹೊಲ್ದ ಆದ್ಮೇಲೆ ಈ ರೀತಿಯಾಗಿ ಕಾಣಿಸುತ್ತೆ. ಈಗ ನಾವೇನ್ ಮಾಡ್ಬೇಕು, ಬೇಕಾದ್ರೆ ನಮ್ಗೆ ಇದೆಲ್ಲಾದ್ರೂ ಇದಾಗಿ ಹೋಗುತ್ತೆ ಅಂತ ಆದ್ರೆ ನೀವು ಪಿನ್ಗಳನ್ನ ಹಾಕ್ಕೊಬೋದು. ಹೀಗೆ ನಮ್ಗೆ ಹೊಲಿಲಿಕ್ಕೆ ಈಸಿಯಾಗಿ ಆಗತ್ತೆ. ಪಿನ್ನನ್ನ ಹಾಕ್ಕೊಬೇಕು, ಸೂಜಿ ಪಿನ್ನು. ಎಲ್ಲೂ ಕೂಡ ನಮ್ಮ ಬಟ್ಟೆ ಹಂದಾಡೋದಿಲ್ಲ ಅಂತ ಅಷ್ಟೇನೆ. ಹೀಗೆ ಬರುತ್ತೆ. ಈಗ ಹೇಗೆ ಸ್ಟಿಚ್ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ.
ನೋಡಿ, ಈಗ ಹೊಲಿಯೋದು ಹೇಗೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಈಗ ನಾವು ಫಸ್ಟು ಐರನ್ ಮಾಡಿ ಫೋಲ್ಡ್ ಮಾಡ್ಕೊಂಡಿದ್ವಲ್ಲ, ಆ ಫೋಲ್ಡನ್ನು, ಒಂದು ಫೋಲ್ಡನ್ನು ಅಂದರೆ ನಾವು ತ್ರಿಕೋನಾಕಾರ ಏನಿದೆ ಅದನ್ನು ಕೆಳಗಡೆ ಬಟ್ಟೆಗೆ ಸ್ಟಿಚ್ ಮಾಡಬೇಕು. ಆ ಮೇಲ್ಗಡೆ ಮೇಯ್ನ್ ಬಟ್ಟೆ ಏನಿದೆಯಲ್ಲ 2 ಇಂಚಿಂದು, ಅದನ್ನು ನಾವು ಹೀಗೆ ಇಟ್ಕೊಂಡು ಸ್ಟಿಚ್ಚನ್ನು ಮಾಡಬೇಕು. ನೋಡಿ, ಕಾಣಿಸ್ತಾ ಇದೆಯಲ್ಲ, ಅದೇ ರೀತಿಯಾಗಿ 4 ಕಡೆಯಲ್ಲೂ ಕೂಡ ನಾವು ಸ್ಟಿಚ್ಚನ್ನು ಮಾಡ್ಕೊಬೇಕು. ಈ ರೀತಿ ಮಾಡೋದ್ರಿಂದ ನಾವು ಬಟ್ಟೆಯನ್ನು ಕಟ್ ಮಾಡಿ ಅಥವಾ ಲೇಸಿನಷ್ಟೇ ನಾವು ಏನು ಇದನ್ನು ಕೊಡೋದು ಬೇಕಾಗೋದಿಲ್ಲ, ಕಟ್ ಮಾಡಿಕೊಂಡು ಹೊಲಿಯೋ ಗೋಜು ಇರೋದಿಲ್ಲ. ಹೀಗೆ ಮಾಡೋದ್ರಿಂದ ಈಸಿಯಾಗಿ ನಾವು ಒಂದು ರೀತಿಯ ಮ್ಯಾಟನ್ನು ರೆಡಿ ಮಾಡ್ಕೊಬೋದು.
ನೋಡಿ, ಇಷ್ಟು ಹೊಲ್ದ ಆದ್ಮೇಲೆ ನಮಗಿದು ಎಕ್ಸ್ಟ್ರಾ ಅಂತ ಅನ್ಸಿದ್ರೆ, ಇದು ಬೇಡಪ್ಪ ಇಷ್ಟು ತುಂಬ ಇದಾಗತ್ತೆ ಅಂತ ಅನ್ಸಿದ್ರೆ ನಾವು ಕಟ್ ಮಾಡಿ ತೆಕ್ಕೋಬೋದು.
ನಾಲ್ಕು ಕಡೆನೂ ತೆಕ್ಕೋತಾ ಇದ್ದೀನಿ. ನೋಡಿ, ನಾವಿಲ್ಲಿ ಫಸ್ಟ್ ಬಟ್ಟೆ ಕಟ್ ಮಾಡಿಕೊಂಡು ಇದು ಮಾಡಿದ್ರೆ ವ್ಯತ್ಯಾಸ ಬರುತ್ತೆ, ಇಲ್ಲ ಅಂತ ಈ ರೀತಿಯಾಗಿ ಮಾಡಿದ್ರೆ ಈಸಿಯಾಗಿ ಸ್ಟಿಚ್ ಅನ್ನ ಮಾಡ್ಕೊಬೋದು. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಲ್ವಾ ಫ್ರೆಂಡ್ಸ್. ಮತ್ತೆ ನಮ್ಗೆ ನಾವು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿದ್ರೆ ನಮ್ಗೆ ಈ ಫಿನಿಶಿಂಗು ಬರೋದಿಲ್ಲ. ಅದಕ್ಕಾಗಿ ನಾವು ಫೋಲ್ಡ್ ಮಾಡೋದ್ಕಿಂತ ಈ ರೀತಿಯಾಗಿ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿ ಆಗತ್ತೆ. ಈಗ ಇಲ್ಲೊಂದು ಸ್ಟಿಚ್ ಅನ್ನ ಸುತ್ತಲೂ ಹಾಕೊಂತೀನಿ. ಆಮೇಲೆ ಇಲ್ಲಿ ಮೇಲ್ಗಡೆನೂ ಅಷ್ಟೇ ಪೈಪಿಂಗ್ ಕೊಡೋದಿದ್ರೆ ಪೈಪಿಂಗ್ ಅನ್ನ ಕೊಡ್ಬೋದು. ಅದನ್ನ ನೋಡೋಣ, ಪೈಪಿಂಗ್ ಕೊಡ್ತೀನ ಏನ್ ಮಾಡ್ತೀನಿ ಅಂತ ಹೇಳ್ತೀನಿ. ಫಸ್ಟು ಮೇಲ್ಗಡೆನೂ ಒಂದು ಸ್ಟಿಚ್ ಅನ್ನ ಹಾಕೊಂಡ್ ಬರ್ತೀನಿ, ನೀಟಾಗಿ ಸ್ಟಿಚ್ ಮಾಡ್ಲಿಕ್ಕೆ ಬರುತ್ತೆ. ಇಲ್ಲೂ ಒಂದು ಸ್ಟಿಚ್ ಅನ್ನ ಹಾಕೊಂಡ್ ಬರ್ತೀನಿ. ನೋಡಿ ಈ ರೀತಿಯಾಗಿ ಕಾಣಿಸುತ್ತೆ, ಎಷ್ಟು ಕ್ಯೂಟ್ ಆಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ನಾನು ಇದನ್ನ ಮಾಡ್ಲಿಕ್ಕೆ ಒಂದು ಉದ್ದೇಶ ಇದೆ. ಏನಕ್ಕೆ ಅಂತಂದ್ರೆ, ಒಂದು ನೋಡಿ ನಮ್ಗೆ ಈಸಿಯಾಗಿ ಹೊಲ್ಕೊಳ್ಳೋದು ಹೇಗೆ ಅಂತ ತೋರ್ಸ್ಬೇಕಿತ್ತು. ಹಾಗೆ ನಾವು ನೆಕ್ಸ್ಟ್ ಕ್ವಿಲ್ಟ್ ಎಲ್ಲ ರೆಡಿ ಮಾಡ್ತಾ ಇದ್ದೀವಿ ಅಂತಂದ್ರೆ ಕ್ವಿಲ್ಟಿಗೆ ಯೂಸ್ ಆಗುವಂತ ಒಂದು ಪ್ಯಾಟರ್ನ್ ಅಂತ ಅನ್ಕೊಬೋದು. ಇದೇ ರೀತಿದ ಬೇರೆ ಬೇರೆ ಕಲರ್ದೆಲ್ಲ ಮಾಡ್ಕೊಂಡು ಜಾಯಿನ್ ಮಾಡ್ಕೊಂಡ್ರೆ ಸಖತ್ತಾಗಿ ಬರತ್ತೆ. ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ಮಾಡಿ ತೋರಿಸ್ತೀನಿ. ನಿಮ್ಗೆ ಇದು ಹೇಗನ್ನಿಸ್ತು ಅನ್ನೋದನ್ನ ನೀವು ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೆ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾವು ಜಸ್ಟು ಹೀಗೆ ಎಕ್ಸ್ಟ್ರಾ ಬಟ್ಟೆಯನ್ನ ಕೊಟ್ಟು ಹಿಂಗೆ ಫೋಲ್ಡ್ ಮಾಡಿ ಹೊಲಿತೀವಿ ಅಂದ್ರೆ ನಾವು ಇಷ್ಟೇ ದೊಡ್ಡ ಬಟ್ಟೆಯನ್ನ ಕಟ್ ಮಾಡ್ಕೊಂತೀವಿ, ತೆಳು ಬರುತ್ತೆ. ಇಲ್ಲಿ ಪೂರ್ತಿ ಇದಕ್ಕೂ ಡಬಲ್ ಬಟ್ಟೆ ಬಂದಂಗ ಆಗತ್ತೆ, ಇದಿಷ್ಟಕ್ಕೆ ಡಬಲ್ ಬಟ್ಟೆ ಇಲ್ಲದೆ ಹೋದಾಗೆ ಆಗತ್ತೆ. ಸೊ ನಿಮ್ಗೆ ಇದು ಇಷ್ಟ ಆಗಿದೆ ಅಲ್ವಾ ಫ್ರೆಂಡ್ಸ್? ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಅಪ್ಡೇಟ್ ಅಲ್ಲಿ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.